ಫ್ರೆಂಡ್ಸ್, ಮುಂಗಾರು ಮಳೆ ಎಷ್ಟು ಚೆನ್ನಾಗಿ ಎಷ್ಟು ಚಂದವಾಗಿ ಸುರಿತಾ ಇದೆ ನೋಡಿ. ನಿಮಗೂ ಸಂತೋಷ ಅನಿಸುತ್ತೆ. ನನಗೂ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಈ ಮುಂಗಾರು ಹಬ್ಬದ ಮಳೆ ಅಷ್ಟು ಚೆನ್ನಾಗಿ ಸುರಿತಾ ಇದೆ. ಈ ಮುಂಗಾರು ಮಳೆ ಯುಗಾದಿ ಹಬ್ಬದ ಮೂರನೇ ದಿನ ಪ್ರಾರಂಭವಾಗುವಂತಹ ಚೈತ್ರ ಮಾಸ ವಸಂತ ಋತುವಿನ ಮುಂಗಾರು ಮಳೆ ಶುರುವಾಯಿತು ನೋಡಿ. ಎಷ್ಟು ಚೆನ್ನಾಗಿ ಸುರಿಯುತ್ತಾ ಇದೆ ಅಂತಂದರೆ ಅಷ್ಟು ಸಂತೋಷವಾಗುತ್ತೆ. ಮಳೆಯಾದ ನಂತರ ಆ ಕೋಗಿಲೆ ಗಾನ ಕೇಳುತ್ತಿದ್ದರೆ ಮನಸ್ಸಿಗೆ ಏನೋ ಒಂದು ರೀತಿ ಆಹ್ಲಾದಕರ. ಈ ಮಳೆಯನ್ನು ಕಂಡು ನವಿಲುಗಳು ನಾಟ್ಯವಾಡುತ್ತವೆಯಂತೆ. ಈ ಭೂಮಿಯಲ್ಲಿ ಬೆಳೆಗಳು ಚಿಗುರೊಡೆಯುತ್ತವೆ. ಮರಗಿಡಗಳು ಏನೋ ಒಂದು ಸಂತೋಷದಿಂದ ಆ ಮಳೆ ಗಾಳಿಗೆ ಹಾರಾಡುತ್ತವೆ. ಭೂಮಿ ತಂಪಾಗಿ ಒಂದು ರೀತಿಯ ಸೊಬಗನ್ನು ನೀಡುತ್ತವೆ ಅಲ್ಲವೇ ಫ್ರೆಂಡ್ಸ್? ಫ್ರೆಂಡ್ಸ್, ಮಳೆ ಯುಗಾದಿಯ ನಂತರವೇ ಬೀಳಬೇಕು, ಯುಗಾದಿಗೆ ಮುಂಚೆ ಬೀಳಬಾರದು. ಏಕೆಂದರೆ ಭೂದೇವಿಯ ನಿದ್ದೆ ಮಾಡುತ್ತಿರುತ್ತಾಳೆ. 6 ತಿಂಗಳು ಬೆಳೆ ಕೊಟ್ಟು 6 ತಿಂಗಳು ನಿದ್ದೆ ಮಾಡುತ್ತಾಳೆ. ಆದ್ದರಿಂದ ಯುಗಾದಿಗೆ ಮುಂಚೆ ಬೆಳೆ ಬೀಳಬಾರದು. ಅಲಸಿ ಹೋಗಿರುವಂತಹ ಭೂದೇವಿಗೆ ಕೋಪ ಬರುತ್ತದೆ. ಆದ್ದರಿಂದ ರೈತರು ನೇಗಿಲು ಕೂಡ ಕಟ್ಟಬಾರದು, ಬೆಳೆಗಳು ಸರಿಯಾಗಿ ಆಗುವುದಿಲ್ಲ.
Star.
ಯುಗಾದಿಗೆ ಮುಂಚೆ ನೇಗಿಲು ಕಟ್ಟಿ ಭೂಮಿಯನ್ನು ಹೂಳಿದರೆ ನಿದ್ದೆಯಲ್ಲಿ ಎದ್ದಿ ಅಮ್ಮನವರು ಶಾಪ ಕೊಡುತ್ತಾರಂತೆ ಭೂದೇವಿಯು. ಆದ್ದರಿಂದ ಬೆಳೆಗಳು ಸರಿಯಾಗಿ ಆಗುವುದಿಲ್ಲ ಅಂತ ಹೇಳುತ್ತಾರೆ. ಯುಗಾದಿಯ ನಂತರವೇ ಭೂಮಿಯನ್ನು ಹೂಳಬೇಕು. ಈ ವರ್ಷ ರವಿಯು ರಾಜನಾಗಿರೋದರಿಂದ ಮಳೆ ಸರಿಯಾಗಿ ಆಗುವುದಿಲ್ಲ. ದೇಶದ ರಾಜರುಗಳಲ್ಲಿ ವೈರತ್ವ ಉಂಟಾಗುತ್ತದೆ. ಚಂದ್ರನು ಮಂತ್ರಿಯಾಗಿರೋದ್ರಿಂದ ಈ ವರ್ಷ ಒಳ್ಳೆಯ ಬೆಳೆಗಳು ಬರುತ್ತವೆ. ಜನರ ಆರೋಗ್ಯ ತಂಪಾಗಿರುತ್ತದೆ. ರವಿಯು ಸೇನಾಧಿಪತಿಯಾಗಿರೋದರಿಂದ ಗಾಳಿಯಿಂದ ಮೇಘಗಳು ಚದುರಿಸಲ್ಪಟ್ಟ ಮಳೆ ಚೆನ್ನಾಗಿ ಆಗದೆ ಕೆಂಪು ಧಾನ್ಯಗಳು ಫಲಿಸುತ್ತವೆ. ಗುರುವು ಸೈನ್ಯಾಧಿಪತಿ ಆದ್ದರಿಂದ ಪದಾರ್ಥಗಳು ಸ್ವಲ್ಪ ಬೆಳೆ ಕಡಿಮೆಯಾಗುವುವು. ಕುಜನು ಧಾನ್ಯಾಧಿಪತಿ ಆದ್ದರಿಂದ ಕೆಂಪು ಭೂಮಿಯಲ್ಲಿ ಧಾನ್ಯಗಳು ಚೆನ್ನಾಗಿ ಫಲಿಸುತ್ತವೆ ಫ್ರೆಂಡ್ಸ್. ಈ ರೀತಿ ಇದೆ ಈ ವರ್ಷ. ಮತ್ತು ಜನರ ಆದಾಯ ಮತ್ತು ವ್ಯಯಗಳನ್ನು ನೋಡೋಣ. ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ಆದಾಯ 2, ವ್ಯಯ 14, ಆರೋಗ್ಯ 3, ಅನಾರೋಗ್ಯ 0, ರಾಜಪೂಜ 5, ರಾಜಕೋಪ 6, ಸುಖ 3, ದುಃಖ 4. ಮತ್ತು ವೃಷಭ ಮತ್ತು ತುಳ ಆದಾಯ ಬಂದು 11, ವ್ಯಯ ಬಂದು 5, ಆರೋಗ್ಯ ಬಂದು 0, ಅನಾರೋಗ್ಯ ಬಂದು 4, ರಾಜಪೂಜಾ 4, ರಾಜಕೋಪ 2, ಸುಖ 6, ದುಃಖ 3. ಮಿಥುನ ಮತ್ತು ಕನ್ಯಾ ಆದಾಯ 14, ವ್ಯಯ 2, ಆರೋಗ್ಯ 2, ಅನಾರೋಗ್ಯ 5, ರಾಜಪೂಜಾ 1, ರಾಜಕೋಪ 2, ಸುಖ 6, ದುಃಖ 3. ಕರ್ಕಾಟಕ ರಾಶಿಯವರಿಗೆ 14 ಆದಾಯ, ವ್ಯಯ 8, ಆರೋಗ್ಯ 6, ಅನಾರೋಗ್ಯ 5, ರಾಜಪೂಜಾ 6, ರಾಜಕೋಪ 3, ಸುಖ 3, ದುಃಖ 3 ಆಗಿದೆ. ಸಿಂಹರಾಶಿಯವರಿಗೆ ಆದಾಯ 11, ವ್ಯಯ 11, ಆರೋಗ್ಯ 4, ಅನಾರೋಗ್ಯ 4, ರಾಜಪೂಜಾ 2, ರಾಜಕೋಪ 6, ಸುಖ 3, ದುಃಖ 3. ಧನಸ್ಸು ಮೀನ ಆದಾಯ 5, ವ್ಯಯ 5, ಆರೋಗ್ಯ 1, ಅನಾರೋಗ್ಯ 1, ರಾಜಪೂಜಾ 4, ರಾಜಕೋಪ 2, ಸುಖ 3, ಸುಖ 6, ದುಃಖ 3 ಆಗಿದೆ. ಮಕರ ಮತ್ತು ಕುಂಭರಾಶಿಯವರಿಗೆ ಆದಾಯ 8, ವ್ಯಯ 14, ಆರೋಗ್ಯ 2, ಅನಾರೋಗ್ಯ 3, ರಾಜಪೂಜಾ 5, ರಾಜಕೋಪ 6, ಸುಖ 3, ದುಃಖ 3. ಈ ರೀತಿ ಆದಾಯ ವ್ಯಯಾದಿಗಳು ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.